ಐದರಂದು ಜಂಟಿ ಕ್ರಿಯಾ ಸಮಿತಿಯು ಕೊಟ್ಟಿರುವ ಮುಷ್ಕರದ ನೋಟಿಸ್ನ ಪ್ರಕಾರ ದಿನಾಂಕ ಐದು ಎಂಟು ಇಪ್ಪತ್ತೈದರಂದು ಬೆಳಗ್ಗೆ ಆರು ಗಂಟೆಯಿಂದ ಕೆಲಸಕ್ಕೆ ಗೈರು ಹಾಜರಾಗುವ ಮೂಲಕ ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಸಾರಿಗೆ ನೌಕರರಿಗೆ, ಸಮಿತಿಯ ಅಧಿಕಾರಿಗಳಿಗೆ ಹಾಗೂ ಸಾರಿಗೆ.
ನಾವೆಲ್ಲ ಹಿರಿಯರು ಸೇರ್ಕೊಂಡು ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ, ನಮ್ಮ ಅಚ್ಚುಮೆಚ್ಚಿನ ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರಿಗೆ ನಿಮ್ಮ ಮನವಿ, ಬೇಡಿಕೆ, ಎಚ್ಚರಿಕೆ ಹೇಳಿ ಸರ್. ಏನ್ ಎಕ್ಸೆಪ್ಟ್ ನಿಮ್ದು ಬೇಡಿಕೆ ಆಗ್ಬೇಕು ಹೇಳಿ.
ಎರಡ್ ಸಾವಿರದ ಇಪ್ಪತ್ತರಿಂದ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಬರಬೇಕು. ಮತ್ತೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ಹೆಚ್ಚು ಇದು ವೇತನ ಶ್ರೇಣಿ ಆಗಿಲ್ಲ, ಸಂಬಳ ಜಾಸ್ತಿ ಮಾಡಿಲ್ಲ, ಅಗ್ರಿಮೆಂಟ್ ಮಾಡಿಲ್ಲ. ಅದಕ್ಕೋಸ್ಕರ ಅದನ್ನ ನಾವು ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ಇವತ್ತು ಶ್ರೀಶಕ್ತಿ ಶ್ರೀಶಕ್ತಿ ಇಂಪ್ಲಿಮೆಂಟ್ ಆಗ್ಬೇಕಾದ್ರೆ ನಮ್ಮ ಇಲಾಖೆಯಲ್ಲಿ ಕಂಡಕ್ಟರ್, ಡ್ರೈವರ್ಗಳು, ಮೆಕ್ಯಾನಿಕ್ ಎಲ್ಲಾರು ಶ್ರಮ ವಹಿಸಿ ಮಾಡಿರೋದಕ್ಕೆ ಇದು ಶ್ರೀಶಕ್ತಿ ಸಕ್ಸಸ್ ಆಗಿದೆ. ನಾವು ಐನೂರು ಕೋಟಿ ಶ್ರೀಶಕ್ತಿ ಪ್ರೋಗ್ರಾಮ್ನ ಮಾಡಿದ್ದು ಇದೇ ಕಾರ್ಮಿಕರಿಂದಾನೆ ಅಂತ ಅರಿತುಕೊಂಡು ದಯವಿಟ್ಟು ನಮ್ಗೆ ಕೊಡ್ಬೇಕಾದಂತ ಸವಲತ್ತುಗಳನ್ನ ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ.
ಸರ್, ಯಾವುದೇ ಒಂದು ಸರ್ಕಾರ ಬರಲಿ, ಬಿಜೆಪಿ ಬರಲಿ, ಜೆಡಿಎಸ್ ಬರಲಿ, ಕಾಂಗ್ರೆಸ್ ಬರಲಿ, ಯಾರೇ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು, ಸಾರಿಗೆ ಸಚಿವರಾದ್ರು ನಮ್ಗೆಲ್ಲ ಕಿರಿಕಿರಿ ತೊಂದ್ರೆ ಕೊಡ್ತಾ ಇದ್ದಾರೆ ಅನ್ಸುತ್ತಲ್ಲ ಸರ್?
ಇಲ್ಲ ಇಲ್ಲ, ನೀವ್ ಹೇಳ್ದಂಗೆ ನಾವು ಏನಾದ್ರು ಹೋರಾಟ ಮಾಡಿದ್ರೇನೆ ಅದಕ್ಕೆ ಫಲ, ಹೋರಾಟ ಮಾಡ್ಲಿಲ್ಲ ಅಂದ್ರೆ ಫಲ ಇಲ್ಲ. ಯಾಕೆ ಅಂತ ಗೊತ್ತಿಲ್ಲ ಧೋರಣೆ.
ನೀವು ಹಿರಿಯರಿದ್ದೀರಾ, ಒಂದು ಪ್ರಶ್ನೆ ಕೇಳಿದ್ರೆ ತಪ್ಪಿಲ್ಲ ಅನ್ಸುತ್ತೆ, ಮತ್ತೆ ಮತ್ತೆ ಅದೇ ಪ್ರಶ್ನೆ ಅಂತಲ್ಲ ಸರ್. ನೀವು ಹಕ್ಕು ನೀವು ಪಡಿತಾ ಇದ್ದೀರಾ. ಪ್ರತಿ ಒಂದು ಪ್ರತಿಭಟನೆ, ಧರಣಿಗಳು ಅಫೀಸರ್ಸ್ಗೆ ಮನ ಮುಟ್ತಾ ಇಲ್ಲ, ಮನ ಮುಟ್ಟೋದೇ ಇಲ್ವಾ?
ಮನ ಮುಟ್ಟದೆ ಅಂತ ಅಂದ್ರೆ ಈ ಕೆ ಎಸ್ I C ಬಗ್ಗೆ ಅವ್ರಿಗೆ ಒಂದು ಒಂದು ಧೋರಣೆ ಇದ್ದೇ ಇದೆ.
ಅಂತಲ್ಲ ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹದಿನೆಂಟು ಅವರ್ ಹತ್ತೊಂಬತ್ತು ಅವರ್ ಹೋಗ್ಬಿಟ್ಟು ಸಂವಿಧಾನ ರಚನೆ ಮಾಡಿದ್ರು. ಆ ಸಂವಿಧಾನಕ್ಕೆ ಎಲ್ಲ ಬೆಲೆ ಇಲ್ದಿದ್ದಂಗೆ ಮಾಡ್ತಾ ಇದ್ರಲ್ಲ ಸರ್, ಒಂದು ಸಂವಿಧಾನಕ್ಕೆ ಬೆಲೆನೇ ಇಲ್ವಾ? ನಿಮ್ಮ ಹಕ್ಕು ಪಡೆಯೋಕೆ ಆ ಇಲ್ಲೇ ಇಲ್ವಾ?
ಅದರಲ್ಲಿ ಏನು ನೀವು ಹದಿನೆಂಟು ಪರ್ಸೆಂಟು ಜನ ಏನಿದ್ದಾರೆ ಅವರಲ್ಲಿ ಮೂಲ ಏನಪ್ಪಾ ಅಂದ್ರೆ ಒಗ್ಗಟ್ಟಿಲ್ಲ. ಆ ಒಗ್ಗಟ್ಟಿಲ್ದೇರನ್ನ ನೋಡ್ಕೊಂಡು ಅವರು ತೊಂದರೆ ಕೊಡ್ತಾ ಇದ್ದಾರೆ, ಸಂವಿಧಾನಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ.
ಸರ್, ಈಗ ಸೂಕ್ತ ಸ್ಪಂದನೆ ಸಿಗುತ್ತಾ? ಇನ್ನು ಹಂಗೆ ಡಿಲೇ ಮಾಡ್ಕೊಂಡು ಸುಮ್ನೆ ಕಣ್ಣೊರೆಸ್ಬಿಡ್ತಾರಾ?
ಸುಮ್ಮನೆ ಬರ್ತಾರೆ, ಮನವಿ ಪತ್ರ ತಗೊಂತಾರೆ, ನಾಲ್ಕು ಫೋಟೋ ತೆಗೆದುಕೊಂತಾರೆ, ನಾವೇನೋ ಮಾಧ್ಯಮದಲ್ಲಿ ಹಾಕ್ತೀವಿ. ಏನು ಪಾಸಿಟಿವ್ ರೆಸ್ಪಾನ್ಸ್ ಸಿಗುತ್ತಾ ಇಲ್ವಾ ಸರ್?
ಸಿಗಲ್ಲ. ಅಹಿಂದ ನಾಯಕರು ಅಂತ ಹೇಳ್ಕೊಳ್ಳೋದಷ್ಟೇ ರಾಜಕೀಯಕ್ಕೋಸ್ಕರ.
ಸರ್, ನೀವ್ ಹೇಳ್ತೀರಲ್ಲ ಸರ್, ಸಿದ್ದರಾಮಯ್ಯ ಅವ್ರಿಗೆ ಅಹಿಂದ ನಾಯಕರು, ದಲಿತ ಪರ ನಾಯಕರು, ಬಡವರ ನಾಯಕರು, ಸಾರಿಗೆ ಸಚಿವರಿಗೆ ಬಡವರ ಬಂಧು ಅಂತ ನೀವೇ ಹೇಳ್ತೀರಲ್ಲ ಸರ್?
ಇಟ್ಟಿದೀವಿ, ಆದ್ರೆ ಅದನ್ನ ಅವರು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತ ನಮ್ಮ ಮನವಿ.
ಯಾರೇ ಸಂಘಟನೆ ಯಾರೇ ಆಗಲಿ ಅವರು ಕೂಡ ಭಾಗವಹಿಸಬೇಕು ಅಂತ ಕರೆಯನ್ನು ಕೊಡ್ತೇವೆ. ಐದನೇದು, ರಾಜ್ಯದ ಜನತೆ, ಪತ್ರಿಕೆ ಮತ್ತು ವಿದ್ಯುನ್ಮಾನ ಮಾಧ್ಯಮಗಳಿಗೆ ಸಾರಿಗೆ ನೌಕರರ ನ್ಯಾಯಯುತ ಬೇಡಿಕೆಗಳನ್ನು ಒತ್ತಾಯಿಸಿ ನಡೆಯುತ್ತಿರುವ ಈ ಹೋರಾಟವನ್ನು ಬೆಂಬಲಿಸಬೇಕೆಂದು ಜಂಟಿ ಕ್ರಿಯಾ ಸಮಿತಿಯ ಪರವಾಗಿ ಬೆಂಬಲ ಕೊಡಬೇಕಾಗುತ್ತೆ, ಮಾಧ್ಯಮಗಳ ಬೆಂಬಲ ಕೊಡಬೇಕಾಗುತ್ತೆ. ಆ ಕಾರಣಕ್ಕಾಗಿ ನಾವು ಕೂಡ ಅವರನ್ನ ಬೆಂಬಲ ಕೊಡಬೇಕು ಅಂತ ವಿನಂತಿ ಮಾಡ್ಕೊಂಡಿದ್ದೇವೆ. ರಾಜ್ಯ ಮಟ್ಟದ ಶ್ರಾಮಿಕ ಉಪವಾಸ ಸತ್ಯಾಗ್ರಹದ ಮೇಲ್ಕಂಡ ಘೋಷಣೆ ಹಾಗೂ ನಿರ್ಣಯಗಳ ಹಿನ್ನೆಲೆಯಲ್ಲಿ ಈ ಕೆಳಗಿನ ಮೂರು ಬೇಡಿಕೆಗಳನ್ನು ನಾವು ಪ್ರಸ್ತಾವ ಮಾಡ್ತಿದ್ದೇವೆ. ಬೇಡಿಕೆ ನಂಬರ್ ಒಂದು, ದಿನಾಂಕ ಒಂದು ಒಂದು ಇಪ್ಪತ್ತರಿಂದ ಶೇಕಡ ಹದಿನೈದರ ವೇತನ ಪರಿಷ್ಕರಣೆಯ ಮೂವತ್ತೆರಡು ತಿಂಗಳ ಬಾಕಿ ಇರುವಂತಹ ವೇತನ ಮೂವತ್ತೈದು ತಿಂಗಳ ವೇತನ ಬಾಕಿ ಬರದೇ ಇದ್ರೆ ನಮ್ಮ ಮುಷ್ಕರ ಐದು ಇಪ್ಪತ್ತೈದು ಮುಷ್ಕರ ಖಚಿತ ಅನ್ನೋ ಮಾತನ್ನ ಈ ಮೂಲಕ ಸರ್ಕಾರಕ್ಕೆ ತಿಳಿಸಲು ಇಷ್ಟಪಡ್ತೇನೆ. ಎರಡನೇದು, ದಿನಾಂಕ ಮೂವತ್ತೊಂದು ಹನ್ನೆರಡು ಇಪ್ಪತ್ತೆರಡರಿಂದ ಸಾರಿಗೆ ನೌಕರರ ಮೂಲ ವೇತನಕ್ಕೆ ಶೇಕಡ ಮೂವತ್ತೊಂದರಷ್ಟು ತುಟ್ಟಿ ಭತ್ಯೆಯನ್ನು ವಿಲೀನಗೊಳಿಸಿ ದಿನಾಂಕ ಒಂದೊಂದು ಇಪ್ಪತ್ತು ಕಾರ್ಮಿಕರು ಮುಷ್ಕರ ಹೂಡುವುದು ಖಚಿತ, ಅದು ಶತಸಿದ್ಧ ಅನ್ನುವಂಥ ಈ ಈ ಘೋಷಣೆಯನ್ನ ನಿಮ್ಮ ಪರವಾಗಿ ಒಂದು ಲಕ್ಷ ಹದಿನೈದು ಸಾವಿರ ಕಾರ್ಮಿಕರ ಪರವಾಗಿ ಜಂಟಿ ಬೇಕು. ಒಂದು ಒಂದು ಇಪ್ಪತ್ತು ನಾಲ್ಕರ ವೇತನ ಪರಿಷ್ಕಾರ ಆಗಲೇಬೇಕು. ನಮ್ಮ ಹೋರಾಟಕ್ಕೆ, ಜಂಟಿ ಹೋರಾಟಕ್ಕೆ, ಸರ್ಕಾರದ ಅನಾಹುತ ಧೋರಣೆಗೆ ಧಿಕ್ಕಾರ, ಧಿಕ್ಕಾರ. ಜಂಟಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ.